ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Savita Mudgal, ಬಳ್ಳಾರಿಯಿಂದ. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಭಾವಸಂಗಮ ಮತ್ತು ಉಮಾಶಂಕರ ಪ್ರತಿಷ್ಠಾನ ಸಂಯೋಜಿಸಿರುವ ಸ್ವಾತಂತ್ರ್ಯದ ಎಪ್ಪತ್ತೇಳರ ಸಂಭ್ರಮ ನಿಮಿತ್ತದ ಆನ್ಲೈನ್ ಕವಿಗೋಷ್ಠಿಗಾಗಿ ಈ ಕವಿತೆ ವಾಚನ ಮಾಡುತ್ತಿದ್ದೇನೆ. ನನ್ನ ಕವನದ ಶೀರ್ಷಿಕೆ ಶೀರ್ಷಿಕೆ ಜಯ ಹೇ ಕರ್ನಾಟಕ ಮಾತೆ. ಕರುನಾಡಿದು ಹೆಮ್ಮೆಯ ಕನ್ನಡದ ತವರೂರು, ಕವಿ ಕನಕದಾಸ ಪುರಂದರದಾಸರ ನಾಡಿದು. ಕರುನಾಡಿದು ಹೆಮ್ಮೆಯ ಕನ್ನಡದ ತವರೂರು, ಕವಿ ಕನಕದಾಸ ಪುರಂದರ ಪುರಂದರದಾಸರ ನಾಡಿದು. ಅತ್ತಿಮಬ್ಬೆ ಸಾವಿತ್ರಿಬಾಯಿ ಫುಲೆಯ ಸಾಲು ಮರದ ತಿಮ್ಮಕ್ಕ ಹೆಣ್ಣು ಮಹನೀಯರು ಮೆಟ್ಟಿದ ನಾಡಿದು. ಅತ್ತಿಮಬ್ಬೆ ಸಾವಿತ್ರಿಬಾಯಿ ಫುಲೆಯ ಸಾಲು ಮರದ ತಿಮ್ಮಕ್ಕ ಹೆಣ್ಣು ಮಹನೀಯರು ಮೆಟ್ಟಿದ ನಾಡಿದು. ಶಿಲ್ಪಕಲೆಗಳ ತವರೂರು ಈ ನಮ್ಮ ಕರುನಾಡು, ನೋಡಬನ್ನಿ ಒಮ್ಮೆ ನಮ್ಮ ಹೆಮ್ಮೆಯ ಕರುನಾಡು. ಶಿಲ್ಪಕಲೆಗಳ ತವರೂರು ಈ ನಮ್ಮ ಕರುನಾಡು, ನೋಡಬನ್ನಿ ಒಮ್ಮೆ ನಮ್ಮ ಹೆಮ್ಮೆಯ ಕರುನಾಡು. ಸಾರ್ವಭೌಮ ರಾಜವಂಶಗಳ ಸಾರ್ವಭೌಮ ರಾಜವಂಶಗಳ ಆಳಿದ ನಾಡಿದು, ಸಾರ್ವಕಾಲಿಕ ಶಿಲೆಗಳ ಕೈ ಎತ್ತಿದ ಕರುನಾಡು. ಸಾರ್ವಭೌಮ ರಾಜವಂಶಗಳ ಆಳಿದ ಕರುನಾಡಿದು, ಸಾರ್ವಕಾಲಿಕ ಶಿಲೆಗಳ ಕೈ ಎತ್ತಿದ ಕರುನಾಡು. ಬಾದಾಮಿ ಚಾಲುಕ್ಯರು, ಮಳಖೇಡದ ರಾಷ್ಟ್ರಕೂಟರು, ದೇವಗಿರಿಯ ಸೇವುಣರು, ತಲಕಾಡಿನ ಗಂಗರು. ಬಾದಾಮಿ ಚಾಲುಕ್ಯರು, ಮಳಖೇಡದ ರಾಷ್ಟ್ರಕೂಟರು, ದೇವಗಿರಿಯ ಸೇವುಣರು, ತಲಕಾಡಿನ ಗಂಗರು. ಕರ್ನಾಟಕದ ಸುವರ್ಣ ಯುಗವೆಂದೇ ಕರೆಯುವ ವಿಜಯನಗರ ಸಾಮ್ರಾಜ್ಯವಾಳಿದ ಕರುನಾಡು. ಕರ್ನಾಟಕದ ಸುವರ್ಣಯುಗವೆಂದೇ ಕರೆಯುವ ವಿಜಯನಗರ ಸಾಮ್ರಾಜ್ಯವಾಳಿದ ಕರುನಾಡು. ರಾಜರೆಲ್ಲರೂ ಮಾಡಿಹರು ರಾಜರೆಲ್ಲರೂ ಮಾಡಿಹರು ಇತಿಹಾಸ ಮರೆಯದ ಶಿಲ್ಪಕಲಾಕೃತಿಯ ಹೆಚ್ಚಿಸಿದರು ಹೆಮ್ಮೆಯ. ರಾಜರೆಲ್ಲರೂ ಮಾಡಿಹರು ಇತಿಹಾಸ ಮರೆಯದ ಶಿಲ್ಪಕಲಾಕೃತಿಯ ಹೆಚ್ಚಿಸಿದರು ಹೆಮ್ಮೆಯ. ಭರತಮಾತೆಯ ಹೆಸರನ್ನು ಭರತಮಾತೆಯ ಹೆಸರನ್ನು ಇಡೀ ಪ್ರಪಂಚವ ನಮ್ಮತ್ತ ತಿರುಗಿ ನೋಡಲೆಂದು, ಭರತಮಾತೆಯ ಹೆಸರನ್ನು ಇಡೀ ಪ್ರಪಂಚವ ನಮ್ಮತ್ತ ತಿರುಗಿ ನೋಡಲೆಂದು. ಕಣ್ಣಿದ್ದರೆ ಕನಕಗಿರಿ ಕಣ್ಣಿದ್ದರೆ ಕನಕಗಿರಿ, ಕಾಲಿದ್ದರೆ ಹಂಪೆ ಎಂದು ಎಷ್ಟು ವರ್ಣಿಸಿದರೂ ಸಾಲದು ಈ ನಮ್ಮ ಶಿಲ್ಪಕಲೆಯ ಬೀಡನ್ನು, ಈ ನಮ್ಮ ಶಿಲ್ಪಕಲೆಯ ಬೀಡನ್ನು. ಧನ್ಯವಾದಗಳು.